ಎರಡ್ ಸಾವಿರದ ಇಪ್ಪತ್ನಾಲ್ಕರ ಡಿಸೆಂಬರ್ನಲ್ಲಿ ಮಂಡ್ಯದಲ್ಲಿ ನಡೆದ ಸಮ್ಮೇಳನಕ್ಕೆ ಮಂಡ್ಯ ಜಿಲ್ಲೆಯ ಅಸ್ಮಿತೆಯಾಗಿ ಮೈಶುಗರ್ ವತಿಯಿಂದ ಮಾಧ್ಯಮಗಳಿಗೆ ಜಾಹೀರಾತು ನೀಡಿದ ವಿಷಯದಲ್ಲಿ ಯಾವುದೇ ಲೋಪವಾಗಿಲ್ಲ. ಆದರೂ ಈ ಬಗ್ಗೆ ಹೊರಬರುತ್ತಿರುವ ಅಭಿಪ್ರಾಯಗಳು ಮನಸ್ಸಿಗೆ ನೋವುಂಟು ಮಾಡಿದೆ ಎಂದು ಮೈಶುಗರ್ ಅಧ್ಯಕ್ಷ ಸಿಡಿ ಗಂಗಾಧರ್ ಬೇಸರ ವ್ಯಕ್ತಪಡಿಸಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಕಂಪನಿಯ ಜಾಹೀರಾತಿಗೆ ಸಂಬಂಧಪಟ್ಟಂತೆ ಲೋಕಾಯುಕ್ತ ಮೂಲಕ ತನಿಖೆ ಎಂಬ ವಿಷಯ ಹರಿದಾಡುತ್ತಿದ್ದು, ಎಲ್ಲಿಯೂ ಲೋಪವಾಗಿಲ್ಲ, ಚೆಕ್ ಮೂಲಕವೇ ಹಣ ಪಾವತಿಸಲಾಗಿದೆ ಎಂದು ಸ್ಪಷ್ಟೀಕರಣ ನೀಡಿದರು.
ಜಿಲ್ಲಾ ಕಾರ್ಯನಿರತ ಪತ್ರ ಸ ಪತ್ರಕರ್ತರ ಸಂಘದ ಚುನಾವಣೆ ಮುಂಚೆ ಮೈಸೂರು ಸಕ್ಕರೆ ಕಂಪನಿಯಿಂದ ಜಾಹೀರಾತು ನೀಡಿರುವ ಸಂಬಂಧ ಕೆಲವು ಚರ್ಚೆಗಳು ಮಾಧ್ಯಮ ವಲಯದಲ್ಲಿ ನಡೀತಾ ಇತ್ತು. ಆ ಒಂದು ಜಾಹೀರಾತು ನಮ್ಮ ಮಂಡ್ಯ ಜಿಲ್ಲೆಯ ಬಹುತೇಕ ಎಲ್ಲ ಪತ್ರಿಕೆಯವರೆಗೂ ನಾವು ನೀಡಿದ್ದೀವಿ. ಅದರಲ್ಲಿ ಯಾವುದೇ ರೀತಿಯಾದ ಗೊಂದಲ ಇಲ್ಲ. ಮತ್ತು ಜಾಹೀರಾತು ನೀಡ್ದಲೇ ಹಣವನ್ನು ಕೊಟ್ಟಿರ್ತಕ್ಕಂಥದ್ದು ಅನ್ನೋದು ಸತ್ಯಕ್ಕೆ ದೂರವಾದ ಸಂಗತಿ. ಜಾಹೀರಾತು ನೀಡಿದರೆ ಹಣ ಕೊಡ್ತಕ್ಕಂಥ ಪ್ರಕ್ರಿಯೆ ಮೈಸೂರಲ್ಲಂತೂ ಇಲ್ಲ. ತಾವೆಲ್ಲರೂ ಕೂಡ ಕಳೆದ ಒಂದು ಮುಕ್ಕಾಲು ಎರಡು ವರ್ಷ ವರ್ಷ ಎರಡು ಹಂಗಾಮಿಂದ ನೋಡ್ತಾ ಇದ್ರಿ, ಮೈಸೂರಲ್ಲಿ ಒಂದೇ ಒಂದು ಕೆ ಜಿ ಫ್ರೆಶ್ ಮಡ್ಡು ಕೂಡ ವಿತೌಟ್ ಟೆಂಡರ್ ಎತ್ತಲ್ಲ. ಹೈಯೆಸ್ಟ್ ಬಿಡ್ಡಲ್ಲೇ ಎಲ್ಲ ಮಾರಾಟ ಮಾಡಿದ್ದೀವಿ. ಸಕ್ಕರೆ ಆಗ್ಬೋದು, ಮೊಲಾಸಿಸ್ ಆಗ್ಬೋದು, ಎಲ್ಲವೂ ಕೂಡ ಪಾರದರ್ಶಕವಾಗಿ ಮಾರಿ ಮಾಡಿದ್ದೀವಿ. ಅದರಲ್ಲಿ ಯಾವುದೇ ರೀತಿಯಾದ ಎಲ್ಲೂ ಕೂಡ ಎಳ್ಳಷ್ಟು ಅನುಮಾನ ಇಲ್ದಂಗೆ ನಾವು ನಡ್ಕೊಂಡು ಬಂದಿದ್ದೀವಿ. ಅದೇ ರೀತಿ ಇದೂ ಕೂಡ ಎಲ್ಲ ಪತ್ರಿಕಾ ಮಾಧ್ಯಮದವ್ರಿಗೂ ಕೂಡ ದೃಶ್ಯ ಮತ್ತು ಮುದ್ರಣ ಮಾಧ್ಯಮ ಕೊಟ್ಟಿದ್ವಿ. ಅವರೆಲ್ರಿಗೂ ಕೂಡ ಚೆಕ್ ಮೂಲಕನೇ ವಿತರಣೆ ಮಾಡಿದ್ದೀವಿ. ನಾವು ಯಾವಾಗಲೂ ಮೈಸೂರು ಕಂಪ್ನಿಯಿಂದ ಆಗ್ಬೋದು, ಯಾವುದೇ ಸರ್ಕಾರಿ ಸಂಸ್ಥೆಯಿಂದ ಆಗ್ಬೋದು, ನೇರವಾಗಿ ಹಣ ಕೊಡಲಿಕ್ಕೆ ಅವಕಾಶನೇ ಇಲ್ಲ. ಎಲ್ಲವೂ ಕೂಡ ಚೆಕ್ ಮೂಲಕನೇ ಆಗಿರ್ತದೆ. ಆ ಚೆಕ್ ಮೂಲಕನೇ ಬಹುಶಃ ಅದ್ರ ವಿತರಣೆಯೂ ಕೂಡ ಆಗಿರ್ತದೆ. ಎಲ್ಲೂ ಕೂಡ ಲೋಪ ಆಗಿರೋದಿಲ್ಲ. ಆದ್ದರಿಂದ ಇದನ್ನು ಸ್ಪಷ್ಟವಾಗಿ ಎಲ್ಲೂ ಕೂಡ ಲೋಪ ಆಗಿರುವುದಿಲ್ಲ ಅನ್ನುವಂಥದ್ದನ್ನು ಕಂಪ್ನಿ ಪರವಾಗಿ ಹೇಳ್ತಾ, ಜೊತೆಗೆ ಬಹುತೇಕ ನಾನು ಅನ್ಕೋತೀನಿ ಆ ಪ್ರಚಾರ ಮಾಡಿರ್ತಕ್ಕಂಥ ಆ ಮಾಧ್ಯಮ ಸ್ನೇಹಿತರು ಕೂಡ ನಾವು ಅಡ್ವರ್ಟೈಸ್ ಕೊಟ್ಟು ಅವ್ರಿಗೂ ಕೂಡ ಹಣ ಕೊಟ್ಟಿದ್ದೀವಿ ಅನ್ನಿಸ್ತೀನಿ. ನನ್ನ ಮಾಧ್ಯಮ ಸ್ನೇಹಿತರು ಏನಿದ್ರು ಅವತ್ತಿನ ಆಡಳಿತ ಮಂಡಳಿ ಅವ್ರ ಹತ್ರ ಬೇಕಾದ್ರೆ ಅದರ ವಿವರನ್ನು ಕೂಡ ಪ್ರಕಟಿಸ್ತೀನಿ. ಯಾವ್ಯಾವ ಪೇಪರ್ಗೆ ಎಷ್ಟೆಷ್ಟನ್ನು ಅಡ್ವರ್ಟೈಸು ಕೊಟ್ಟಿದ್ದೀವಿ ಅನ್ನುವಂಥದ್ದು ದಾಖಲೆ ಖಂಡಿತ ನಿಮ್ಮ ಹತ್ರನೇ ಸಿಗ್ತದೆ, ನಮ್ಮ ಹತ್ರ ಅಲ್ಲ. ಯಾಕೆ ಅಂತಂದರೆ ನಿಮ್ಮ ಮಾಧ್ಯಮ ಸ್ನೇಹಿತರಿಗೆ ಕೊಟ್ಟಿದ್ದೀವಿ, ನಿಮ್ಮ ಆಡಳಿತ ಮಂಡಳಿಗೆ ಕೊಟ್ಟಿದ್ದೀವಿ. ಮೈಸೂರು ಆಡಳಿತ ಮಂಡಳಿಯಿಂದ ಅವ್ರ ಹತ್ರ ಪರಿಪೂರ್ಣವಾದ ಮಾಹಿತಿ ಪಡಿಬೋದು. ಎಲ್ಲೂ ಕೂಡ ಅಲ್ಲಿ ಲೋಪಕ್ಕೆ ಅವಕಾಶ ಇಲ್ಲ ಅಂತಕ್ಕಂಥದ್ದನ್ನು ತಮ್ಮ ಮೂಲಕ ಜಿಲ್ಲೆಯ ಜನತೆಯ ಮೈಸೂರು ಸಕ್ಕರೆ ಕಂಪನಿಯ ಎಲ್ಲ ಹಿತೈಷಿಗಳು ಹೇಳಲಿಕ್ಕೆ ಬಯಸ್ತಾ,
ಮೈಶುಗರ್ನಲ್ಲಿನ ಅವ್ಯವಹಾರಕ್ಕೆ ಸಂಬಂಧಿಸಿದಂತೆ ಮಾಜಿ ಅಧ್ಯಕ್ಷ ನಾಗರಾಜಪ್ಪನವರ ಪ್ರಕರಣದಲ್ಲಿ ಹೈಕೋರ್ಟ್ ತಡೆಯಾಜ್ಞೆ ತೆರವುಗೊಳಿಸಿದ್ದು, ಹಗರಣಕ್ಕೆ ಸಂಬಂಧಿಸಿದಂತೆ ಕಾನೂನು ಕ್ರಮ ತೆಗೆದುಕೊಳ್ಳಲಾಗುವುದು ಎಂದರು. ಪ್ರಕರಣ ಸುಪ್ರೀಂ ಕೋರ್ಟ್ಗೆ ಹೋದರೂ ಸಹ ವ್ಯವಸ್ಥಿತವಾಗಿ ಉತ್ತಮ ವಕೀಲರ ಮೂಲಕ ಕಾನೂನು ಕ್ರಮಕ್ಕೆ ಯಾವುದೇ ಅಡಚಣೆಯಾಗದಂತೆ ಕ್ರಮ ಕೈಗೊಳ್ಳಲಾಗುವುದು ಎಂದು ಭರವಸೆ ನೀಡಿದರು.
ನಾಗರಾಜಪ್ಪನವರ ಭ್ರಷ್ಟಾಚಾರದ ಪ್ರಕರಣ ಎಲ್ಲೂ ಬಂತು ಅನ್ನುವಂಥದ್ದು. ಮತ್ತು ನಮ್ಮ ರೈತ ಮುಖಂಡರು ಕೂಡ ಹಲವಾರು ಸಭೆಯಲ್ಲಿ ಇಲ್ಲ, ಇಲ್ಲಿ ಯಾವುದೇ ರೀತಿಯಾದ ಲೋಪ ಆಗ್ತಾ ಇದೆ ಅನ್ನುವಂಥ ಅನುಮಾನವನ್ನು ಕೂಡ ವ್ಯಕ್ತಪಡಿಸಿದರು. ನಾನು ಹೇಳಿದ್ದೆ, ಕಡಾಖಂಡಿತವಾಗಿ ನಮ್ಮ ರಾಜ್ಯದ ನ್ಯಾಯಾಲಯದ ಕಟಕಟೆಯಲ್ಲಿ ನಮಗೆ ಖಂಡಿತವಾಗಿಯೂ ಕೂಡ ನ್ಯಾಯ ಸಿಗ್ತದೆ ಅಂತಕ್ಕಂಥದ್ದನ್ನು ಹೇಳಿದ್ವಿ. ಕಳೆದ ಮೂರ್ನಾಲ್ಕು ವರ್ಷದಿಂದ ಏನು ಈ ಪ್ರಕರಣವನ್ನು ನಿರ್ವಹಣೆ ಮಾಡ್ಕೊ ಬಂದಿದ್ರು, ಆ ವಕೀಲರನ್ನ ಬದಲಾಯಿಸಿ ಉತ್ತಮವಾದ ವಕೀಲರನ್ನ, ನ್ಯಾಯವಾದಿಗಳನ್ನ ಅಲ್ಲಿಗೆ ನೇಮಕ ಮಾಡ್ಕೊಂಡು ನಾವು ವಾದ ಮಾಡಿ ಹೋರಾಟ ಮಾಡಿದಾಗ ಕಳೆದ ಪತ್ರಿಕಾಗೋಷ್ಠಿಯಲ್ಲಿ ಹೇಳಿದ್ದೆ, ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಬಹುತೇಕ ನ್ಯಾಯಾಲಯ ತೀರ್ಪನ್ನು ಕಾಯ್ದಿರಿಸಿದೆ, ನಮ್ಮ ಪರವಾಗಿಯೇ ಬರ್ತಕ್ಕಂಥ ಅವಕಾಶ ಇದೆ ಅಂತಕ್ಕಂಥದ್ದನ್ನು ನಾನು ಹೇಳಿದ್ದೆ. ಅದೇ ಥರ ಮೊನ್ನೆ ನ್ಯಾಯಾಲಯದಲ್ಲಿ, ಘನ ನ್ಯಾಯಾಲಯದಲ್ಲಿ ನಾಗರಾಜಪ್ಪನವರ ಲೋಕಾಯುಕ್ತ ಪ್ರಕರಣದ ನೂರ ಇಪ್ಪತ್ತೇಳು ಕೋಟಿ ಭ್ರಷ್ಟಾಚಾರಕ್ಕೆ ಸಂಬಂಧಪಟ್ಟಂತೆ ಇದ್ದಂಥ ಹೈಕೋರ್ಟ್ ತಡೆಯನ್ನು ತೆರವುಗೊಳಿಸಿದೆ. ಲೋಕಾಯುಕ್ತದ ತನಿಖೆಯನ್ನು ಕೋರ್ಟ್ ಎತ್ತಿಡಿದಿದೆ. ಇನ್ನೇನೋ ಕಾಪಿ ಬರೋದ್ರಲ್ಲಿದೆ, ಬಹುಶಃ ಈ ತಿಂಗಳೊಳಗಡೆ ನಮ್ಮ ಕಾಪಿ ಸಿಗುತ್ತೆ. ಅದಾದ ನಂತರ ನಾವು ಕಾನೂನು ಪ್ರಕಾರವಾಗಿ ಅವರ ಆಸ್ತಿಯನ್ನು ಮುಟ್ಗೋಲಾಗ್ತಕ್ಕಂಥ ಪ್ರಕ್ರಿಯೆ ಮುಂದಾಗ್ತೀವಿ.
ಕೇಂದ್ರದ ಬೃಹತ್ ಕೈಗಾರಿಕಾ ಸಚಿವ ಎಚ್ ಡಿ ಕುಮಾರಸ್ವಾಮಿರವರು ಮೈಶುಗರ್ ಅಭಿವೃದ್ಧಿಗೆ ಅನುದಾನವನ್ನು ರಾಜ್ಯ ಸರ್ಕಾರದಿಂದಲೇ ಪಡೆಯಬೇಕೆಂಬ ಸ್ಪಷ್ಟ ಅಭಿಪ್ರಾಯ ಹೊಂದಿರುವುದರಿಂದ ನಮ್ಮ ಸರ್ಕಾರದ ವತಿಯಿಂದಲೇ ಬಾಯ್ಲಿಂಗ್ ಹೌಸ್ ನಿರ್ಮಾಣಕ್ಕೆ ಮತ್ತು ಇನ್ನಿತರ ಕಾರ್ಯಕ್ಕೆ ಅನುದಾನ ಪಡೆಯಲಾಗುವುದು. ಮೈಶುಗರ್ ಅಭಿವೃದ್ಧಿಯಷ್ಟೇ ನಮ್ಮ ಚಿಂತನೆಯಾಗಿದೆ ಎಂದರು.
ಮಾನ್ಯ ಕೇಂದ್ರ ಸಚಿವರು ಮೈಸೂರು ಸಕ್ಕರೆ ಕಂಪನಿ ಸಂಬಂಧಪಟ್ಟಂತೆ ಸಹಕಾರ ನೀಡುವ ವಿಚಾರವಾಗಿ ಸಭೆ ಕರೆದಿದ್ರು. ದುರದೃಷ್ಟವಶಾತ್ ಅವರು ಆ ಸಭೆಯಲ್ಲಿ ಈ ಬಾರಿ ನನ್ನಿಂದ ಯಾವುದೇ ರೀತಿ ಸಹಾಯ ಮಾಡೋ ಸ್ಥಿತಿ ಇಲ್ಲ, ಮೈಸೂರು ಸಕ್ಕರೆ ಕಂಪನಿ ರಾಜ್ಯ ಸರ್ಕಾರಕ್ಕೆ ಅಧೀನಕ್ಕೊಳಪಟ್ಟ ಸಂಸ್ಥೆ ಆಗಿರೋದ್ರಿಂದ ನೀವು ರಾಜ್ಯ ಸರ್ಕಾರದಿಂದಲೇ ಇದನ್ನು ಸಬಲೀಕರಣಗೊಳಿಸಬೇಕು, ಸಶಕ್ತಗೊಳಿಸಬೇಕು ಅನ್ನುವಂಥದ್ದನ್ನು ಸ್ಪಷ್ಟವಾಗಿ ಹೇಳೋದ್ರಿಂದ ಕೇಂದ್ರ ಸಚಿವರಿಂದ ಮೈಶುಗರ್ ಕಾರ್ಖಾನೆಗೆ ಯಾವುದೇ ರೀತಿಯಾದ ಸಹಕಾರ ಆಗುವುದಿಲ್ಲ ಅಂತಕ್ಕಂಥ ಮಾಹಿತಿನ ಮೊನ್ನೆ ಸಭೆಯಲ್ಲಿ ಅವ್ರು ಹೇಳಿರೋದ್ರಿಂದ ನಮ್ಮ ಸರ್ಕಾರವೇ ಪರಿಪೂರ್ಣವಾಗಿ ಮುಂದಿನ ಹಂಗಾಮಿಗೆ ಬಾಯ್ಲಿಂಗ್ ಹೌಸ್ನ ಮೊನ್ನೆ ಜಲಪಾತೋತ್ಸವಕ್ಕೆ ಬಂದಾಗ ನಮ್ಮ ಮುಖ್ಯಮಂತ್ರಿಗಳು ಘೋಷಣೆ ಮಾಡಿರೋದ್ರಿಂದ ಆದಷ್ಟು ಬೇಗ ಅದು ಅನುಮೋದನೆ ಕೊಡಲಿಕ್ಕೆ ಸರ್ಕಾರ ಬದ್ಧವಾಗಿದೆ.
ಗೋಷ್ಠಿಯಲ್ಲಿ ಕಾಂಗ್ರೆಸ್ ಮುಖಂಡರಾದ C M Dyavappa, C Devanna, K S Ramakrishna, Veenashankar, Sridhar, Puttaramu, Nagaraju ಇದ್ದರು.